M V photo voltaic power limited company ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದರ ಮಂಗಳವಾರ ಎರಡು ರು ಮುಖಬೆಲೆಯ ಈಕ್ವಿಟಿ ಷೇರುಗಳ ಆರಂಭಿಕ ಷೇರು ಬಿಡುಗಡೆ ಅಥವಾ ಸಾರ್ವಜನಿಕ ಷೇರು ಮಾರಾಟ ಕೊಡುಗೆ ತೆರೆಯುವುದಾಗಿ ಪ್ರಸ್ತಾಪಿಸಿದೆ. ಸಾಂಸ್ಥಿಕ ಹೂಡಿಕೆದಾರರ ಬಿಡ್ಡಿಂಗ್ ದಿನಾಂಕವು ಬಿಡ್ ಆಫರ್ ತೆರೆಯುವ ದಿನಾಂಕಕ್ಕಿಂತ ಒಂದು ದಿನ ಮೊದಲು, ಅಂದರೆ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹತ್ತರ ಸೋಮವಾರ ನಿಗದಿಯಾಗಿದೆ. ಬಿಡ್ ಆಫರ್ ಆರಂಭಿಕ ದಿನಾಂಕ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದರ ಮಂಗಳವಾರ, ಆದರೆ ಬಿಡ್ ಆಫರ್ ಮುಕ್ತಾಯ ದಿನಾಂಕ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹದಿಮೂರರ ಗುರುವಾರ ನಿಗದಿಯಾಗಿದೆ. ಈ ಐಪಿಒ ಕೊಡುಗೆಯಲ್ಲಿ ಎರಡು ರು ಮುಖಬೆಲೆಯ ಪ್ರತಿ ಈಕ್ವಿಟಿ ಷೇರಿನ ದರ ಪಟ್ಟಿಯನ್ನು ಇನ್ನೂರ ಆರು ರಿಂದ ಇನ್ನೂರ ಹದಿನೇಳು ರೂವರೆಗೆ ನಿಗದಿಪಡಿಸಲಾಗಿದೆ. ಎರಡು ರು ಮುಖಬೆಲೆಯ ಕನಿಷ್ಠ ಅರವತ್ತೊಂಬತ್ತು ಈಕ್ವಿಟಿ ಷೇರುಗಳಿಗೆ ಮತ್ತು ನಂತರ ಎರಡು ರು ಮುಖಬೆಲೆಯ ಅರವತ್ತೊಂಬತ್ತು ಈಕ್ವಿಟಿ ಷೇರುಗಳ ಗುಣಕಗಳಲ್ಲಿ ಹರಾಜು ಅಥವಾ ಬಿಡ್ ಮಾಡಬಹುದು. ಈ ಕೊಡುಗೆಯಲ್ಲಿ ಕಂಪನಿಯು ಇಪ್ಪತ್ತೊಂದು ಲಕ್ಷದ ನಲವತ್ಮೂರು ಸಾವಿರದ ಎಂಟುನೂರ ಅರವತ್ತೆರಡು ದಶಲಕ್ಷ ರು ಮೊತ್ತದ ಎರಡು ಲಕ್ಷದ ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತಾರು ಕೋಟಿ ರು ಈಕ್ವಿಟಿ ಷೇರುಗಳ ತಾಜಾ ಮಾರಾಟ ಅಥವಾ ಹೊಸ ವಿತರಣೆ ಮತ್ತು ಅಸ್ತಿತ್ವದಲ್ಲಿರುವ ಷೇರುದಾರರಾದ ಮಂಜುನಾಥ ದೋಂತಿ, ವೆಂಕಟರತ್ನಯ್ಯ ಮತ್ತು ಶುಭಾ ಮಂಜುನಾಥ ದೋಂತಿ (ಪ್ರವರ್ತಕ ಮಾರಾಟ ಷೇರುದಾರರು) ಅವರಿಗೆ ಏಳು ಲಕ್ಷದ ಐವತ್ತಾರು ಸಾವಿರದ ನೂರ ಮೂವತ್ತೆಂಟು ದಶಲಕ್ಷ ರು ಏಳ್ನೂರ ಐವತ್ತಾರು ಪಾಯಿಂಟ್ ಹದಿನಾಲ್ಕು ಕೋಟಿ ರೂವರೆಗಿನ ಈಕ್ವಿಟಿ ಷೇರುಗಳನ್ನು ಷೇರು ಮಾರಾಟ ಕೊಡುಗೆ ಆಫರ್ ಫಾರ್ ಸೇಲ್ ಮೂಲಕ ಮಾರಾಟ ಮಾಡುವ ಪ್ರಸ್ತಾಪ ಒಳಗೊಂಡಿದೆ. M V photo voltaic power limited ಪ್ರಾಥಮಿಕವಾಗಿ ಸೌರ ಮಾಡ್ಯೂಲ್ ತಯಾರಕ ಕಂಪನಿಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತೊಂದರವರೆಗೆ ಅನ್ವಯವಾಗುವಂತೆ ಉತ್ಪಾದನಾ ಸಾಮರ್ಥ್ಯದ ದೃಷ್ಟಿಯಿಂದ ಎರಡನೇ ಅತಿದೊಡ್ಡ pure play integrated solar photovoltaic module ಮತ್ತು ಸೌರಕೋಶ ಉತ್ಪಾದನಾ ಕಂಪನಿಯಾಗಿದ್ದು, ಭಾರತದ ಅತಿದೊಡ್ಡ ಸೌರ ಪಿವಿ ಮಾಡ್ಯೂಲ್ ತಯಾರಕರಲ್ಲಿ ಒಂದಾಗಿದೆ. ಮೂಲ ಕ್ರಿಸಿಲ್ ವರದಿ. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಮೂವತ್ತಕ್ಕೆ ಅನ್ವಯವಾಗುವಂತೆ ಕಂಪನಿಯು ಏಳು ಪಾಯಿಂಟ್ ಎಂಬತ್ತು ಗಿಗಾವ್ಯಾಟ್ ಸೌರ ಪಿವಿ ಮಾಡ್ಯೂಲ್ ಉತ್ಪಾದನಾ ಸಾಮರ್ಥ್ಯ ಮತ್ತು ಎರಡು ಪಾಯಿಂಟ್ ತೊಂಬತ್ತ ನಾಲ್ಕು ಗಿಗಾವ್ಯಾಟ್ನ ಸೌರಕೋಶ ಉತ್ಪಾದನಾ ಸಾಮರ್ಥ್ಯ ಹೊಂದಿದೆ. ಇದು ಸತತ ಹದಿನೆಂಟು ವರ್ಷಗಳಿಗೂ ಹೆಚ್ಚಿನ ಕಾಲದ ದಾಖಲೆ ಹೊಂದಿದೆ.
ನನ್ನ ಹೆಸರು ಮಂಜುನಾಥ್ ದೊಂತಿ. ನಾನು ಈ ಕಂಪ್ನಿನ ನೈನ್ಟೀನ್ ನೈಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿ ಸೋಲಾರ್ ಫೋಟೋವೋಲ್ಟಿಕ್ ಮಾಡಲ್ನ ಟೂ ತೌಸಂಡ್ ಸೆವೆನ್ನಿಂದ ಸ್ಟಾರ್ಟ್ ಮಾಡಿದೆ. ಈಗ ನಾವು I P ಒಗೆ ಬರ್ತಾಯಿದ್ದೀವಿ. ಇದು ಪಬ್ಲಿಕ್ಕಿಗೆ ಹನ್ನೊಂದನೇ ತಾರೀಕು ನಾಳೆಯಿಂದ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ಪ್ರೈಸ್ ಬ್ಯಾಂಡ್ ಬಂದುಬಿಟ್ಟು ಇನ್ನೂರ ಆರು ರೂಪಾಯಿಂದ ಇನ್ನೂರ ಹದಿನೈದು ರೂಪಾಯಿಗೆ ಫಿಕ್ಸ್ ಮಾಡಿದ್ದೀವಿ. ಇನ್ನೂರ ಹದಿನೇಳು, ಸಾರಿ, ಇನ್ನೂರ ಆರರಿಂದ ಇನ್ನೂರ ಹದಿನೇಳು ರೂಪಾಯಿಗೆ ಫಿಕ್ಸ್ ಆಗಿದೆ.
ಇದು ಟೋಟಲ್ ಇಶ್ಯೂ ಬಂದುಬಿಟ್ಟು ಎರಡು ಸಾವಿರದ ಒಂಬೈನೂರು ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ ಎರಡು ಸಾವಿರದ ನೂರು ಚಿಲ್ಲರೆ, ಇನ್ನು ಏಳ್ನೂರು ಚಿಲ್ಲರೆ ಬಂದುಬಿಟ್ಟು ಆಫರ್ ಫಾರ್ ಸೇಲ್ಸ್. ಇವತ್ತು ಗೊತ್ತಾಗುತ್ತೆ, ಆ್ಯಂಕರ್ ಡೇ ಇವತ್ತಿದೆ. ಇವತ್ತು ಸಾಯಂಕಾಲದೊಳಗೆ ಲಿಸ್ಟ್ ರಿಲೀಸ್ ಮಾಡ್ತೀವಿ sir.
Everyone. This is Suhas. I'm the president and C E O of Emmvee, and uh, we are like you know I'm happy to present uh, Emmvee and its eighteen years of manufacturing expertise. So we've been manufacturing P V modules for the last eighteen years, and today we are the second largest pure play solar uh, module and cell manufacturer with a capacity of seven point eight gigawatt of module capacity, two point nine four gigawatt of cell capacity. And we are proud to say that we are one of the largest and first TOPCon cell manufacturer in the country today. And we are committed to bringing high quality products and uh, the latest technology in this country uh, continuously.